ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ನಿಮಗೆ ಗೊತ್ತಿದೆ, ಆಲ್ರೆಡಿ ಶುರುವಾಗಿದೆ. ಬರದ ಸಮಯ, ಬಿಸಿಲು ಹೆಚ್ಚಾಗ್ತದೆ ದಿನಕ್ಕೆ ದಿನಕ್ಕೆ. ಹೀಗಾಗಿ ನೀರನ್ನು ಹೇಗಾದರೂ ಉಳಿತಾಯ ಮಾಡಬೇಕು ಅಂತೇಳಿ ಅಲ್ಲಿ ಬೆಂಗಳೂರು ಜಲಮಂಡಳಿ ಮತ್ತು ಅದರ ಜೊತೆಗೆ ಇದ್ದಂತಹ ಏನಪ್ಪ ಅಧಿಕಾರಿಗಳು ಎಲ್ಲ ನಲ್ಲಿಗಳಿಗೆ ಏರಿಯೇಟರ್ ಅಳವಡಿಕೆ ಮಾಡಿದ್ರೆ ನೀರು ಪೋಲಾಗೋದು ಕಡಿಮೆ ಆಗ್ತದೆ ಮತ್ತು ಕುಡಿಯುವ ನೀರು ತಾಪತ್ರಯ ಬರಲಿಕ್ಕಿಲ್ಲ ಅನ್ನೋ ದೃಷ್ಟಿ ಇಟ್ಟುಕೊಂಡು ಅವರಿದ್ದಂಥವ್ರು ಪ್ರತಿ ಮನೆ ಮನೆಗೂ ಹೋಗಿ ಹೋಗಿ ನಲ್ಲಿಗಳಿಗೆ ಏರಿಯೇಟರ್ ಜೋಡಿಸುವಂಥ ಕೆಲಸ ಮಾಡಬೇಕು, ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಇದೊಂದು ರೀತಿ ಒಳ್ಳೆಯ ವಿಚಾರ. ಹೇಗಪ್ಪ ಅಂದ್ರೆ ನೀರು ಪೋಲಾಗಬಾರ್ದು. ಅದರಲ್ಲೂ ಈ ಕುಡಿಯುವ ನೀರಿನ ಬಗ್ಗೆ ಸಾ ಬೆಂಗಳೂರಿಗೆ ಸಾಕಷ್ಟು ಬೇಸಿಗೆ ತೊಂದರೆ ಆಗ್ತದೆ ಅನ್ನೋದು ಎಲ್ಲರ ಅನುಭವ ಆಗಿದೆ. ಈ ನೆಲೆಯಲ್ಲಿ ಜಲ ಮಂಡಳಿ ಆದಷ್ಟು ಶೀಘ್ರ ಒಂದು ಕ್ರಮ ಕೈಗೊಂಡು ನೀರನ್ನು ಉಳಿತಾಯ ಮಾಡಿ, ಅದ್ರ ಸಹಿತ ನಾವು ಜನರು ಬೆಂಗಳೂರಿಗರು ಸಹ ನೀರನ್ನು ಮಿತವಾಗಿ ಬಳಸಿ ಕುಡಿಯೋದಕ್ಕಾಗಿ ಉಪಯೋಗಿಸಿ ತಮ್ಮ ಬದುಕನ್ನು ಸಾಗಿಸಬೇಕಾಗ್ತದೆ ಅಂತೇಳಿ ಒಂದು ಇದರ ಹಿಂದಂಥ ಹಿಂದಿದ್ದಂಥ ಉದ್ದೇಶ ಆಗಿದೆ. ಇದು ಒಂದು ರೀತಿಯಿಂದ ನೀರಿನ ಬಳಕೆಯಲ್ಲಿ ಮಿತವ್ಯಯತೆ ಬರಲಿ ಅನ್ನುವಂಥ ದೃಷ್ಟಿಯಲ್ಲಿ ಒಳ್ಳೆಯ ಹೆಜ್ಜೆ.